ಗಾಡಿ ಆ ಕಡೆಯಿಂದ ಬಂದು ಮುಚ್ಕೊ ಬಂದು ಏನೋ ಸೌಂಡ್ ಬರ್ತೈತೆ ನೋಡ್ಬೇಕಾದ್ರೆ ಅವನು ಎಲ್ಲಿ ಬಿದ್ದು ಸ್ಪಾಟ್ ಆಗಿ.
ಸಂಕ್ರಾಂತಿ ಹಬ್ಬದಂದೇ ಹಾರಿ ಹೋಯಿತು ಮೂವರ ಪ್ರಾಣ. ಮೂವರು ಸ್ಥಳದಲ್ಲೇ ಸಾವು, ಇಬ್ಬರ ಸ್ಥಿತಿ ಚಿಂತಾಜನಕ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಗುಳಗಳಲೆ ಬಳಿ ಘಟನೆ. ರಸ್ತೆ ಬದಿಯ ಕ್ಯಾಂಟೀನ್ಗೆ ನುಗ್ಗಿದ ಲಾರಿ, ಲಾರಿ ನುಗ್ಗಿದ ರಭಸಕ್ಕೆ ನೆಲಸಮವಾದ ಕ್ಯಾಂಟೀನ್. ಗಂಭೀರ ಗಾಯಗೊಂಡಿರುವ ಇಬ್ಬರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ. ಸಕಲೇಶಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಸಂಕ್ರಾಂತಿ ಹಬ್ಬದಂದೇ ಮೂವರು ಅಪಘಾತಕ್ಕೆ ಬಲಿಯಾಗಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಗುಳಗಳಲೆ ಬಳಿ ಒಂದು ಅಪಘಾತ ಸಂಭವಿಸಿದೆ. ರಭಸವಾಗಿ ಬಂದಂತಹ ಲಾರಿಯೊಂದು ಅಲ್ಲಿದ್ದಂತಹ ಕ್ಯಾಂಟೀನ್ಗೆ ನುಗ್ಗಿದೆ. ಪರಿಣಾಮ ಕ್ಯಾಂಟೀನ್ ನೆಲಸಮ ಆಗಿದೆ. ಘಟನೆಯಲ್ಲಿ ಮೂರು ಜನ ಸಾವನ್ನಪ್ಪಿದ್ದಾರೆ. ಇಬ್ಬರ ಸ್ಥಿತಿ ಚಿಂತಾಜನಕ ಆಗಿದೆ. ಅವರಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಿ ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ಚಿತ್ರದುರ್ಗ ಮೂಲದ ವೀರೇಶ್ ಅನ್ನೋ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಅವರು ಗಾರೆ ಕೆಲಸಕ್ಕೆ ಅಂತ ಚಿತ್ರದುರ್ಗದಿಂದ ಬಂದಿದ್ರಂತೆ. ಇನ್ನು ಲಾರಿಯಲ್ಲಿ ಮೃತಪಟ್ಟಂತಹ ವ್ಯಕ್ತಿಯ ಸುಳಿವು ಇನ್ನೂ ಕೂಡ ಪತ್ತೆಯಾಗಿಲ್ಲ, ಯಾರು ಅನ್ನೋದು ಪತ್ತೆಯಾಗಿಲ್ಲ. ಲಾರಿ ನುಗ್ಗಿದ ರಭಸಕ್ಕೆ ಇಡೀ ಕ್ಯಾಂಟೀನ್ ನೆಲಸಮ ಆಗಿದೆ. ಚಾಲಕನ ಅಜಾಗರೂಕತೆಯ ಚಾಲನೆಯೇ ಈ ಒಂದು ಭೀಕರ ಅಪಘಾತಕ್ಕೆ ಕಾರಣ ಅನ್ನೋ ಮಾಹಿತಿಯನ್ನ ಅಲ್ಲಿದ್ದಂತಹ ಪ್ರತ್ಯಕ್ಷದರ್ಶಿಗಳು ಕೊಟ್ಟಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಸಕಲೇಶಪುರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸದ್ಯಕ್ಕೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸಂಕ್ರಾಂತಿ ಹಬ್ಬದ ಖುಷಿಯಲ್ಲಿರುವಾಗಲೇ ಮೂವರು ಸಾವನ್ನಪ್ಪಿದಂತಹ ದುರಂತ ನಡೆದಿದೆ.
ಕಡೆ ಇದ್ದೆ ನಾನು. ಸೌಂಡ್ ಬರೋದು ನೋಡ್ಬೇಕಾದ್ರೆ ಅವರಿಬ್ರು ಇಬ್ರು ಇಲ್ಲಿ ನಿಂತಿದ್ರು. ಗಾಡಿ ಆ ಕಡೆಯಿಂದ ಬಂದು ಉಚ್ಕೊ ಬಂದು ಏನೋ ಸೌಂಡ್ ಬರ್ತೈತೆ ನೋಡ್ಬೇಕಾದ್ರೆ ಅವನು ಎಲ್ಲಿ ಬಿದ್ದು ಸ್ಪಾಟ್ ಆಗಿ.
ಮತ್ತೆ ಎಷ್ಟು ಮನೆಗಳಿದೆ ಇಲ್ಲಿ?
ಇಲ್ಲಿ ನಾಲ್ಕೈದು ಮನೆ ಇದೆ. ಒಂದೇ ಥರ ಮಕ್ಕಳು ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ರು, ಏನೋ ಕುಣ್ಣಿಕ ಕಡೆ ಹೋಗಿದ್ದಾರೆ.
ಮಕ್ಕಳೆಲ್ಲದು? ಹ್ಮ್.
ಆ ವಜ್ಜ ಇಲ್ಲಿ ಯಾವಾಗಲೂ ಕಾಪಿ ಕಾಪಿ ಕುಡ್ಕಂತ ಇಲ್ಲೇ ಇರ್ತಿದ್ರು ವಜ್ಜ.
ಹ್ಮ್.
ಆ ಗಾಡಿ ಬಂದಿತ್ತಾ, ಬಂದ್ಮೇಲೆ ಆ ವಜ್ಜನ ಸೀದಾ ತಳ್ಕೊಂಡು ಹೋಗ್ಬಿಟ್ಟಿದ್ದ ವಜ್ಜನ.
ಹ್ಮ್.
ನಾವೆಲ್ಲ ಕೆಲ್ಸಕ್ಕೆ ಹೋಗಿದ್ವಿ, ನಾವ್ ಯಾರು ಮನೇಲಿ ಇರಲ್ಲ.
ಹ್ಮ್.
ಈ ಹುಡುಗ, ಇವಳು, ಇವನು,
ಹ್ಮ್.
5 ಜನ ಇದ್ದಿದ್ರು ಮನೆಯಲ್ಲಿ.
ನಿಮ್ದು ಯಾವ ಊರಕ್ಕ?
ನಮ್ಮೂರ್ ಚಿತ್ರದುರ್ಗ.
ನಮ್ದು ಚಿತ್ರದುರ್ಗ, ಹೊಸಪೇಟೆ ರೋಡ್, ಬಗ್ಲಾರೆಟ್ಟಿ ಅಂತ.
ನಾವಿಲ್ಲಿ ಕೆಲಸ ಮಾಡಕ್ ಬಂದಿದ್ದಣ್ಣ.
ಏನ್ ಕೆಲ್ಸಕ್ಕೆ ಬಂದಿದ್ರಿ?
ಪೈಪ್ ಲೈನ್ ಕೆಲಸ, ಪೈಪ್ ಲೈನ್ ಕೆಲಸ ಮಾಡಕ್ ನೆಲ್ಲಿ ಕೆಲಸಕ್ಕೆ ಬಂದಿದ್ವಿ.
ಮೋನಕಳ ಬದುಕಂದ ಮೋನಕಳ ಎಪ್ಪಡು ಮೂಲೆ ಪುಂಡು ಬರ್ತದೆ.
वो उन्हें चुने कम से उसको उन्हें चुने हर वो उसकी गाड़ी वो।
ಹ್ಮ್.
ಎಳಿತದೆ ಗಾಡಿ.
ಆವಡ ಇಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.